ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ. ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ. ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ. ಮತದಾನ ನಿಜ ಶ್ರಮದಾನ, ತಿಳಿಯೋಣ ನಾಡ ಉಳಿಸೋಣ ನವ.
ಎಲ್ಲರಿಗೂ ನಮಸ್ಕಾರ. ನಾನು ಈ ಸಲ ಸ್ಕೂಲಲ್ಲಿರುವ ಸಂಸತ್ ಚುನಾವಣೆ ಎಲೆಕ್ಷನ್ಗೆ ನಿಂತಿದ್ದೇನೆ. ನನ್ನ ಹೆಸರು ಅಭಯ. ಎಲ್ಲರೂ ನನಗೆ ಅತಿ ಹೆಚ್ಚು ಮತಗಳನ್ನು ಹಾಕಿ ಗೆಲ್ಲಿಸಿಕೊಡ್ಬೇಕಂತ ಕೇಳ್ಕೊಳ್ತೀನಿ. ನನ್ನ ಚಿಹ್ನೆ ಚೇಳು.
ಹಣಬಲದ ಅಂಶವನ್ನು ಬಲವಾಗಿ ತುಳಿಯೋಣ. ಜಾತಿಯಲ್ಲ ವ್ಯಕ್ತಿಯ ನೋಡಿ ಓಟು ಚಲಾಯಿಸು. ಪಕ್ಷವಲ್ಲ ಪಂಚಾಯತಿಗೆ ಪ್ರಭುವನು ವಾರಿಸು. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ. ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ.
ನಾ ಭಾರತ, ಭಾರತ ನನ್ನಲ್ಲಿ, ನಾ ಜಾಗೃತ, ಜಾಗೃತಿ ನನ್ನಲ್ಲಿ.
ನಾ ಭಾರತ, ಭಾರತ ನನ್ನಲ್ಲಿ.
ನಾ ಜಾಗೃತ, ಜಾಗೃತಿ ನನ್ನಲ್ಲಿ.
ನನ್ನ ಭಾರತಕ ಮಂಡೆ ತಾತನ.
ನಂಗ ಪಡೆಯಾಳಿಯಕ್ ಬನಾಕನ.
ಎಂಗು ಭಾರತ ಭಾಗ್ಯ ವಿಧಾತರು.
ಎಂಗೋ ಭಾರತದ ಮತದಾರರು.
ಮತದಾನ, ಮತದಾನ, ಮತದಾನ ಮಾಡಕ್ಕೆ ಹೋಗ್ತೀವಿ ಭಾರತಕ್ಕಾಗಿ, ಭಾರತಕ್ಕಾಗಿ.
ಭಾರತಕ್ಕಾಗಿ, ನಾವು ಭಾರತಕ್ಕಾಗಿ.
ಮೈ ಬ್ಯಾವ್ರ ಬಸ್ತು ಕಟ್ಟಿನಿ ದೇಶವ ಲೋಕತಂತ್ರ ಸ್ವತಂತ್ರ ಭಾರತ.
ಮತದಾನ ಮಾಡಲು ಹೋಗುವೆವು ಭಾರತಕ್ಕಾಗಿಯೇ, ಭಾರತಕ್ಕಾಗಿಯೇ. ಭಾರತ, ಭಾರತ ನನ್ನಲ್ಲಿ ನಾ ಜಾಗೃತ.
ಶಾಲಾ ಸಂಸತ್ ಚುನಾವಣೆಯಲ್ಲಿ ಚುನಾಯಿತನಾಗಿದ್ದೇನೆ.
ಚುನಾಯಿತನಾಗಿದ್ದೇನೆ. ಹಾಗೂ ಶಾಲಾ ಸಂಸತ್ನ
ಹಾಗೂ ಶಾಲಾ ಸಂಸತ್ನ
ಮುಖ್ಯಮಂತ್ರಿಯಾಗಿ ದೇವರ ಸಾಕ್ಷಿಯಾಗಿ
ಮುಖ್ಯಮಂತ್ರಿಯಾಗಿ ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ್ಸ ಶಾಲಾ ಕಾರ್ಯವನ್ನು ಮಾಡುತ್ತೇನೆ.
ಕಾಯ ವಾಚ ಮನಸ ಶಾಲಾ ಕಾರ್ಯವನ್ನು ಮಾಡುತ್ತೇನೆ. ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ.
ಶಾಲೆಯ ಆಸ್ತಿ ರಕ್ಷಣೆಯನ್ನು ಮಾಡುತ್ತೇನೆ.
ನನ್ನ ಸಹಪಾಠಿಗಳನ್ನು
ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ
ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ ಸೌಹಾರ್ದಯುತವಾಗಿ ಕಾಣುತ್ತೇನೆಂದು
ಭೇದ ಭಾವ ಇಲ್ಲದೆ ಸೌಹಾರ್ದಯುತವಾಗಿ ಕಾಣುತ್ತೇನೆಂದು
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಕ್ಷಮಾ ಎಸ್ ಶೆಟ್ಟಿ ಎಂಬ ಹೆಸರಿನವಳಾದ ನಾನು
2024-25ನೇ ಸಾಲಿನ
2024-25ನೇ ಸಾಲಿನ
ಶಾಲಾ ಸಂಸತ್ ಚುನಾವಣೆಯಲ್ಲಿ
ಶಾಲಾ ಸಂಸತ್ ಚುನಾವಣೆಯಲ್ಲಿ ಚುನಾಯಿತಳಾಗಿದ್ದೇನೆ.
ಚುನಾಯಿತಳಾಗಿದ್ದೇನೆ. ಹಾಗೂ ಶಾಲಾ ಸಂಸತ್ನ ಉಪಮುಖ್ಯಮಂತ್ರಿಯಾಗಿ ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ ಶಾಲಾ ಕಾರ್ಯವನ್ನು ಮಾಡುತ್ತೇನೆ.
ಹಾಗೂ ಶಾಲಾ ಸಂಸತ್ನ ಉಪಮುಖ್ಯಮಂತ್ರಿಯಾಗಿ ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ ಶಾಲಾ ಕಾರ್ಯವನ್ನು ಮಾಡುತ್ತೇನೆ.
ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ.
ಶಾಲೆಯ ಆಸ್ತಿ ರಕ್ಷಣೆಯನ್ನು ಮಾಡುತ್ತೇನೆ.
ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ ಯಾವುದೇ ಭೇದ ಭಾವವಿಲ್ಲದೆ ಸೌಹಾರ್ದಯುತವಾಗಿ ಕಾಣುತ್ತೇನೆಂದು
ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ ಯಾವುದೇ ಭೇದ ಭಾವವಿಲ್ಲದೆ ಸೌಹಾರ್ದಯುತವಾಗಿ ಕಾಣುತ್ತೇನೆಂದು
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಪ್ರೀತಮ್, ಅನಘ, ಪ್ರೇರಣಾ
ಲಿಖಿತ್, ಎಂಬ ಹೆಸರಿನವನಾದ ನಾನು 2024-25ನೇ ಸಾಲಿನ
24-25ನೇ ಸಾಲಿನ
ಶಾಲಾ ಸಂಸತ್ ಚುನಾವಣೆಯಲ್ಲಿ
ಶಾಲಾ ಸಂಸತ್ ಚುನಾವಣೆಯಲ್ಲಿ
ಚುನಾಯಿತನಾಗಿದ್ದೇನೆ.
ಚುನಾಯಿತನಾಗಿದ್ದೇನೆ.
ಹಾಗೂ ಶಾಲಾ ಸಂಸತ್ನ
ಹಾಗೂ ಶಾಲಾ ಸಂಸತ್ನ ವಾರ್ತಾ ಮಂತ್ರಿಯಾಗಿ, ಆರೋಗ್ಯ ಮಂತ್ರಿಯಾಗಿ, ಕ್ರೀಡಾ ಮಂತ್ರಿಯಾಗಿ, ತೋಟಗಾರಿಕಾ ಮತ್ತು ನೀರಾವರಿ ಮಂತ್ರಿಯಾಗಿ, ಸ್ವಚ್ಛತಾ ಮಂತ್ರಿಯಾಗಿ, ರಕ್ಷಣಾ ಮಂತ್ರಿಯಾಗಿ, ಸಾಂಸ್ಕೃತಿಕ ಮಂತ್ರಿಯಾಗಿ, ಹಣಕಾಸು ಮಂತ್ರಿಯಾಗಿ
ದೇವರ ಸಾಕ್ಷಿಯಾಗಿ
ದೇವರ ಸಾಕ್ಷಿಯಾಗಿ ಕಾಯ, ವಾಚ, ಮನಸ
ಕಾಯ, ವಾಚ, ಮನಸ ಶಾಲಾ ಕಾರ್ಯವನ್ನು ಮಾಡುತ್ತೇನೆ.
ಶಾಲಾ ಕಾರ್ಯವನ್ನು ಮಾಡುತ್ತೇನೆ.
ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ.
ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ.
ನನ್ನ ಸಹಪಾಠಿಗಳನ್ನು
ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ,
ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ
ಲಿಂಗ ಭೇದ ಭಾವವಿಲ್ಲದೆ
ಸೌಹಾರ್ದಯುತವಾಗಿ ಕಾಣುತ್ತೇನೆಂದು
ಸೌಹಾರ್ದಯುತವಾಗಿ ಕಾಣುತ್ತೇನೆಂದು
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.